ಯುಗಾದಿ ಹಬ್ಬದ ದಿನ ನನ್ನನ್ನು ಮೈಸೂರು ನಗರ ಜೆಡಿಎಸ್ ಕಾರ್ಯಾಧ್ಯಕ್ಷನಾಗಿ ಪಕ್ಷ ಸಂಘಟನೆ ಮಾಡಲು ಮೂರನೇ ಅವಧಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮೊದಲಿಗೆ ನಾನು ಮೈಸೂರು ನಗರ ಅಧ್ಯಕ್ಷರಾದಂಥ ಕೆ.ಟಿ. ಚೆಲುವೇಗೌಡರಿಗೆ, ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ ಬಿ.ಜಿ. ಸಂತೋಷ್ರವರಿಗೆ, ನನ್ನ ನೆಚ್ಚಿನ ನಾಯಕರುಗಳಾದಂತಹ ಮಾಜಿ ಮುಖ್ಯಮಂತ್ರಿಗಳು, ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ಕುಮಾರಣ್ಣನವರಿಗೆ, ಮಾಜಿ ಸಚಿವರು, ಶಾಸಕರು ಆದಂತಹ ಜಿ.ಟಿ. ದೇವೇಗೌಡರವರಿಗೆ ಮತ್ತು ಮಾಜಿ ಸಚಿವರಾದಂತಹ ಸಾರಾ ಮಹೇಶಣ್ಣನವರಿಗೆ ಈ ಮಾಧ್ಯಮದ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಪಕ್ಷ ಕೊಟ್ಟಿರತಕ್ಕಂಥ ಜವಾಬ್ದಾರಿಯನ್ನು ನಾನು ಚಾಚು ತಪ್ಪದೆ ಪಕ್ಷಕ್ಕೆ, ಸಂಘಟನೆಗೆ ಒತ್ತು ಕೊಟ್ಟು ಪಕ್ಷ ಸಂಘಟನೆ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಈ ಚುನಾವಣಾ ಸಂದರ್ಭದಲ್ಲಿ ನನಗೆ ಒಂದು ಮತ್ತೆ ಜೆಡಿಎಸ್ನ ಕಾರ್ಯಾಧ್ಯಕ್ಷನ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಎನ್‌ಡಿಎ ಅಭ್ಯರ್ಥಿ ಯದುವೀರ್ ಚಾಮರಾಜ ಒಡೆಯರ್ ಅವರು ಸ್ಪರ್ಧೆ ಮಾಡಿದ್ದಾರೆ. ನಾವು ಎಲ್ಲ ಜೆಡಿಎಸ್ಸು ಮತ್ತು ಬಿಜೆಪಿ ಸಮನ್ವಯತೆಯಿಂದ ಈ ಒಂದು ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ನಾವು ಒಂದು 3 ಲಕ್ಷಕ್ಕೂ ಮತಗಳ ಅಂತರದಲ್ಲಿ ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸ ಇದೆ. ಯಾಕೆಂದರೆ ಜಾತ್ಯತೀತ ಜನತಾದಳದೇ 1,70,000, 60,000 ಪ್ರತಿ ಚುನಾವಣೆಯಲ್ಲಿ ನಮ್ಮ ಪಕ್ಷ ಮತಗಳಿಕೆಯನ್ನು ಮಾಡ್ತಿತ್ತು. ಆ ಮತಗಳು ನಾವು ಎಲ್ಲವೂ ಬಿಜೆಪಿಗೆ ಹೋಗುವ ಕಾರಣದಿಂದಾಗಿ ನಾವು ಒಂದು 2-3 ಲಕ್ಷಗಳ ಅಂತರದಲ್ಲಿ ನಾವು ಈ ಕ್ಷೇತ್ರವನ್ನು ಇಡೀ ದೇಶದಲ್ಲಿ ಅತ್ಯಂತ ಲೀಡ್ ಕೊಡುವಂಥ ಕ್ಷೇತ್ರವಾಗಿ ಇರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಪಕ್ಷ ಅಂದಮೇಲೆ ಅದು ಅನಿವಾರ್ಯತೆ ಇರುತ್ತೆ. ಅದನ್ನೆಲ್ಲ ನನಗೆ ಪಕ್ಷದಲ್ಲಿ ಮತ್ತೆ ಅದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಳ್ದೇ ನನಗೆ ಮತ್ತೆ ಅವಕಾಶವನ್ನು ಕೊಟ್ಟಿದ್ದಾರೆ. ನಾನು ನನ್ನದೇ ಆದ ಒಂದು ಸೈನ್ಯ ಇದೆ, ಅದನ್ನೆಲ್ಲನೂ ಕ್ರೋಢೀಕರಿಸಿ ಜೊತೆಗೆ ಬಿಜೆಪಿಯ ಸಮನ್ವಯತೆಯಿಂದ ಕೆಆರ್ ಕ್ಷೇತ್ರ ಇರ್ಬೋದು, ಚಾಮರಾಜ ಇರ್ಬೋದು, ಎನ್ಆರ್ ಕ್ಷೇತ್ರ ಇರ್ಬೋದು, ನನ್ನದೇ ಆದ ಸ್ನೇಹಿತರುಗಳು ಎಲ್ಲರೂ ಇದ್ದಾರೆ. ಬಿಜೆಪಿಯಲ್ಲೂ ನನಗೆ ತುಂಬ ಆತ್ಮೀಯರಿದ್ದಾರೆ. ಹಾಗಾಗಿ ನಮಗೆ ಈ ಚುನಾವಣೆಯನ್ನು ಯಶಸ್ವಿಯಾಗಿ ನಿರ್ವಹಿಸ್ತಾರೆ. ಆ ರಾಜಕೀಯ ಅವರು ಇವಾಗ ನಮ್ಮ ಪಕ್ಷದಲ್ಲಿ ಮುಂಚೂಣಿಲಿದ್ದರು, ಈಗ ಅಲ್ಲಿ ಹೋಗಿ ಒಂದು ಸೈಡ್ ಲೈನ್ ಆದಂಗೆ ಆಗಿದ್ದಾರೆ. ಜೊತೆಗೆ ಅವರು ಯಾವ ಉದ್ದೇಶವನ್ನು ಇಟ್ಕೊಂಡು ಹೋಗಿದ್ದಾರೋ, ಪಕ್ಷ ಅವರಿಗೆ ಎರಡು ಬಾರಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಲಿಕ್ಕೆ ಅವಕಾಶ ಕೊಟ್ಟಿತ್ತು, ನಗರ ಪಾಲಿಕೆ ಸದಸ್ಯರನ್ನು ಮಾಡಿತ್ತು, ಪಕ್ಷದಲ್ಲಿ ಮುಂಚೂಣಿನಲ್ಲಿ ಅವ್ರನ್ನ ನಡ್ಸ್ಕೊತಾ ಇತ್ತು. ಆದರೂ ಅವರು ವೈಯಕ್ತಿಕ ಕಾರಣಗಳಿಂದ ಹೋಗಿದ್ದಾರೆ. ನಮಗೆ ಕುಮಾರಣ್ಣ ಅಂದರೆ ನನ್ನ ಅಚ್ಚುಮೆಚ್ಚು. ಹಾಗಾಗಿ ನಾವೆಲ್ಲರೂ ಈ ಒಂದು ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದಲ್ಲೇ ಇದ್ದೀವಿ. ನಾವೆಲ್ಲರೂ ಜೆಡಿಎಸ್ಗೆ ಕೆಲಸ ಮಾಡ್ತೀವಿ. ಪಕ್ಷ ಏನು ಆದೇಶ ಮಾಡುತ್ತೆ ಅದನ್ನು ನಾವು ಚಾಚು ತಪ್ಪದೆ ನಾವು ಮತ್ತು ನನ್ನೆಲ್ಲ ಸ್ನೇಹಿತರುಗಳು ಮಾಡ್ತೇವೆ.